ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ದುಡ್ಡನ್ನು ನಮ್ಮ ಹತ್ರ ಹೇಗೆ ಬರ್ಮಾಡ್ಕೋಬೋದು, ಹೇಗೆ ಅಟ್ರ್ಯಾಕ್ಟ್ ಮಾಡ್ಬೋದು ಅಂತ ನಾನು ತಿಳಿಸ್ಕೊಡ್ತೀನಿ. ಒಂದು ಟೆಕ್ನಿಕ್ ತಿಳಿಸ್ಕೊಡ್ತೀನಿ. ದುಡ್ಡು ದುಡ್ಡು ಎಷ್ಟು ಮುಖ್ಯ ಅಲ್ವಾ? ಎಲ್ರಿಗೂ ದುಡ್ಡು ಬೇಕೇ ಬೇಕು. ಆದರೆ ಆ ದುಡ್ಡು ಎಲ್ಲರ ಹತ್ರನೂ ಇರಲ್ಲ. ಸ್ವಲ್ಪ ಜನದ ಹತ್ರ ಕಡಿಮೆ ಇರುತ್ತೆ, ಸ್ವಲ್ಪ ಜನದ ಹತ್ರ ಜಾಸ್ತಿ ಇರುತ್ತೆ. ಆ ದುಡ್ಡನ್ನ ನಮ್ಮ ಹತ್ರ ಹೇಗೆ ಬರ್ಮಾಡ್ಕೋಬೋದು ಅಂತ ನಾನು ಹೇಳ್ಕೊಡ್ತೀನಿ. ಒಬ್ಬ ಮನುಷ್ಯ ಅಂದಮೇಲೆ ಅವನಲ್ಲಿ ಒಳ್ಳೆಯದು ಇರುತ್ತೆ, ಕೆಟ್ಟದ್ದು ಇರುತ್ತೆ, ಪಾಸಿಟಿವ್ ಇರುತ್ತೆ, ನೆಗೆಟಿವ್ ಇರುತ್ತೆ. ಆ ಪಾಸಿಟಿವ್ನ ನೆಗೆಟಿವ್ನ ಬರ್ಮಾಡ್ಕೊಳ್ಳೋದೇ ನಾವು. ಪಾಸಿಟಿವ್ ಒಳ್ಳೇದಂದರೆ ಏನಿರುತ್ತೆ? ಒಳ್ಳೇದಂದರೆ ಏನು? ಪಾಸಿಟಿವ್ ಆಗಿ ಥಿಂಕ್ ಮಾಡೋದು ಅಂತ ಅಂದರೆ ಏನು? ನನ್ನ ಹತ್ರ ಇದೆ, ನನ್ನ ಹತ್ರ ಆಗುತ್ತೆ, ನನಗೆ ಬರುತ್ತೆ, ನನ್ನ ಹತ್ರ ಉಳಿಯುತ್ತೆ, ನಾನು ಮಾಡ್ತೀನಿ, ಇದೇ ಪಾಸಿಟಿವ್ ಥಿಂಕಿಂಗ್. ನೆಗೆಟಿವ್ ಥಿಂಕಿಂಗ್ ಅಂದರೆ ಏನು? ಕೆಟ್ಟ ಥಿಂಕಿಂಗ್ ಅಂದರೆ ಏನು? ಕೆಟ್ಟದಂದರೆ ಏನು ಅಂದರೆ ನನಗಾಗಲ್ಲ, ಅಯ್ಯೋ ನನ್ನ ಹತ್ರ ಇಲ್ಲ, ನನ್ನ ಹತ್ರ ಆಗ್ತಾಯಿಲ್ಲ, ನಾನು ಏನೂ ಮಾಡೋಕ್ಕಾಗಲ್ಲ, ನನಗೆ ಯಾಕೆ ಹೀಗೆ ಆಗ್ತಿದೆ, ಇದೇ ನೆಗೆಟಿವ್ ಥಿಂಕಿಂಗ್. ನಾವು ಹೇಗೆ ಥಿಂಕ್ ಮಾಡ್ತೀವೋ ಹಾಗೆ ನಮ್ಮ ಲೈಫ್ ಸ್ಟೈಲು ಮೂವ್ ಆಗ್ತಾ ಹೋಗುತ್ತೆ. ಅದಕ್ಕೆ ನಮ್ಮಲ್ಲಿ ಯಾವಾಗಲೂ ನಾವು ಒಳ್ಳೆಯದನ್ನೇ ಯೋಚನೆ ಮಾಡಬೇಕು, ನಮ್ಮಲ್ಲಿ ಯಾವಾಗಲೂ ಪಾಸಿಟಿವ್ ಅನ್ನೋದೇ ಇರಬೇಕು. ಆವಾಗ ನಮ್ಮ ಸುತ್ತಮುತ್ತ ನಮ್ಮ ಜೀವನದಲ್ಲಿ ಎಲ್ಲ ಒಳ್ಳೆಯದೇ ನಡೆಯುತ್ತಾ ಹೋಗುತ್ತೆ. ನೀವು ಪಾಸಿಟಿವ್ ಆಗಿ ಒಳ್ಳೆ ರೀತಿಲಿ, ಏ ನಂಗೆ ಆಗುತ್ತೆ, ನಾನು ಮಾಡ್ತೀನಿ, ನನ್ನ ಕೈಲಿ ಇದೆ, ನನ್ನ ಹತ್ರ ಬರ್ತಾ ಇದೆ, ನನ್ನ ಹತ್ರ ದುಡ್ಡು ಉಳಿತಾ ಇದೆ, ನನ್ನ ಹತ್ರ ಎಲ್ಲ ಇದೆ ಅಂತ ನಾವು ನಮ್ಮ ಮೆದುಳಿಗೆ ಅದನ್ನೇ ಹೇಳ್ತಾ ಇರಬೇಕು. ನಾವು ನಮ್ಮ ಬ್ರೈನಿಗೆ ಏನು ಫೀಡ್ ಮಾಡ್ತೀವಲ್ಲ ಅದೇ ಅದು ತೊಗೊಳುತ್ತೆ. ನಾವು ಒಳ್ಳೆಯದನ್ನೇ ಫೀಡ್ ಮಾಡಿದ್ರೆ ಅದು ಒಳ್ಳೆಯದನ್ನೇ ತೊಗೊಳುತ್ತೆ, ನಾವು ಕೆಟ್ಟದನ್ನು ಫೀಡ್ ಮಾಡಿದ್ರೆ ಕೆಟ್ಟದನ್ನೇ ತೊಗೊಳುತ್ತೆ. ನೀವು ಒಳ್ಳೆಯದನ್ನೇ ಫೀಡ್ ಮಾಡ್ದಂಗೆ ನಮ್ಮ ಸುತ್ತಮುತ್ತಲಿನ ಪರಿಸರ, ನೇಚರ್ ಅಂತ ಏನು ಹೇಳ್ತೀವಲ್ಲ, ನೇಚರು ನಮಗೆ ಒಂದೊಂದು ಸಲ ಹೆಲ್ಪ್ ಮಾಡುತ್ತೆ, ತುಂಬ ಹೆಲ್ಪ್ ಮಾಡುತ್ತೆ. ಆ ನೇಚರು ಈ ಬ್ರೈನು ನಮಗೆ ತುಂಬ ಹೆಲ್ಪ್ ಮಾಡುತ್ತೆ. ನಾವು ನೆಗೆಟಿವ್ ತ ಥಿಂಕ್ ಮಾಡಿಕೊಂಡು ನಮ್ಮ ಕೈಲಿ ಆಗಲ್ಲ, ಮಾಡಲ್ಲ, ಇದನ್ನೇ ನಾವು ಬ್ರೈನಿಗೆ ಫೀಡ್ ಮಾಡಿದ್ರೆ ಅದು ಅದನ್ನೇ ತೊಗೊಳುತ್ತೆ, ನಮ್ಮ ಕೈಲಿ ಏನು ಆಗದೇ ಇರೋ ಥರನೇ ಮಾಡಿಬಿಡುತ್ತೆ. ಅದಕ್ಕೆ ನಾವು ಯಾವಾಗಲೂ ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕು. ನಾನು ಒಂದು ಟೆಕ್ನಿಕ್ ಹೇಳ್ಕೊಡ್ತೀನಿ. ಬರೀ ಒಂದು ಮಾತಿಂದ, ಒಂದು ವಾಕ್ಯದಿಂದ, ನಾವು ಯೋಚನೆ ಮಾಡೋ ಶಕ್ತಿಯಿಂದ ನಾವು ಹೇಗೆ ದುಡ್ಡನ್ನು ಅಟ್ರ್ಯಾಕ್ಟ್ ಮಾಡ್ಬೋದು ಅಂತ. ಅದಕ್ಕಿಂತ ಮುಂಚೆ ನೀವೆಲ್ಲರೂ ದೇವ್ರನ್ನ ನಂಬ್ತೀರಾ ಅಂತ ಅಂದ್ಕೊತೀನಿ. ದೇವ್ರ ನಮ್ ದೇವ್ರು ನಂಬ್ತೀರ ಅಂದಮೇಲೆ ನೀವೇನೇ ಪ್ರಯತ್ನ ಪಡೋಕ್ಕಿಂತ ಮುಂಚೆ ನೀವು ಒಂದು ಫಸ್ಟು ಗಣೇಶನ ಮತ್ತು ನಿಮ್ಮ ಮನೆ ದೇವರನ್ನ ಜ್ಞಾಪಿಸ್ಕೊಳ್ಳಿ. ಆ ಜ್ಞಾಪಿಸ್ಕೊಂಡ್ಮೇಲೆ ನೀವು ಈ ಥರ ಹೇಳಿ. ನೀವು ಯಾವಾಗ ಫ್ರೀ ಇರ್ತೀರ ಆವಾಗ, ಬೆಳಿಗ್ಗೆ ಆಗಲಿ, ಮಧ್ಯಾಹ್ನ ಆಗಲಿ, ಸಾಯಂಕಾಲ ಆಗಲಿ, ರಾತ್ರಿ ಆಗಲಿ, ಯಾವಾಗ ಫ್ರೀ ಇರ್ತೀರ ಆವಾಗ ಪಾಸಿಟಿವ್ ಆಗಿ ನನ್ನ ಹತ್ರ ನನಗೆಲ್ಲ ಆಗುತ್ತೆ, ನಾನೇ ರಾಜ, ಇಲ್ಲ ನಾನೇ ರಾಣಿ, ನನ್ನ ಹತ್ರ ದುಡ್ಡು ಬರ್ತಾ ಇದೆ, ನನ್ನ ಹತ್ರ ದುಡ್ಡು ಉಳಿತಾ ಇದೆ, ನಂಗೆ ದುಡ್ಡು ಸಿಗ್ತಾ ಇದೆ, ನನ್ನ ಹತ್ರ ದುಡ್ಡಿದೆ, ಈ ಥರ ನೀವು ಪಾಸಿಟಿವ್ ಆಗಿ ಹೇಳ್ತಾ ಇದ್ದರೆ ಯಾವುದೋ ಒಂದು ರೀತೀಲಿ ನಿಮಗೆ ಒಳ್ಳೆಯದಾಗುತ್ತೆ, ಯಾವುದೋ ಒಂದು ರೀತೀಲಿ ದುಡ್ಡು ನಿಮಗೆ ಸಿಗುತ್ತೆ. ದುಡ್ಡು ಸುಮ್ಮನೆ ಬರಲ್ಲ, ಅದಕ್ಕೆ ದುಡಿಮೆ ಬೇಕು. ನಿಮ್ಗೆ ದುಡಿಮೆನೇ ಇಲ್ಲ ಅಂದರೆ ದುಡ್ಡು ಹೇಗೆ ಬರುತ್ತೆ? ಅದಕ್ಕೆ ನೀವು ಫಸ್ಟು ಈ ಥರ ಸ್ವಿಚ್ ವರ್ಡ್ಸ್ ಪಾಸಿಟಿವ್ ಆಗಿ ಥಿಂಕ್ ಮಾಡ್ತಾ ಹೋಗಿ. ಆಗ ಯಾವುದೋ ಒಂದು ರೀತೀಲಿ ಫಸ್ಟ್ ದುಡಿಮೆ ಸಿಗುತ್ತೆ. ಆ ದುಡಿಮೆ ರೀತೀಲಿ ನಿಮಗೆ ದುಡ್ಡು ಬರುತ್ತೆ. ನಿಮಗೆ ತುಂಬ ಒಂದೇ ದುಡಿಮೆಯಿಂದ ದುಡ್ಡು ಬರ್ಬೋದು, ಇಲ್ಲ ನೀವು ಈ ಥರ ಮಾ ಹೇಳ್ತಾ ಇರೋದ್ರಿಂದ ತುಂಬ ನಿಮಗೆ ಕೆಲಸಗಳು ಸಿಗ್ಬೋದು, ಆ ತುಂಬ ಕೆಲಸಗಳಿಂದ ನಿಮ್ಗೆ ದುಡ್ಡು ಬರ್ಬೋದು. ಇದೆಲ್ಲ ಒಂದು ಟೆಕ್ನಿಕ್. ಸೊ ಇದನ್ನು ನೀವು ಪ್ರತಿದಿನ ಮಾಡ್ತಾ ಹೋದರೆ ಯಾವುದೋ ಒಂದು ರೀತಿಲಿ ನಿಮ್ಗೆ ಹೆಲ್ಪ್ ಆಗುತ್ತೆ. ನಾನು ಹೇಳಿರೋ ಟೆಕ್ನಿಕ್ ನಿಮಗೆ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊತೀನಿ. ಧನ್ಯವಾದಗಳು.